ಹ್ಮ್ ಏನೋ ಸಸರ್ ಕಾಣ್ತೇವೆ, ಎಲ್ಗೋಗಿದಾರು? ಮೈಸೂರಿಗೆ ಹೋದ್ರು ಕನಕ. ಅದೇನೋ ಐಕ್ಳುಗಳಿಗೆ ಬುಕ್ ಗಿಕ್ಕು ತಕೊಡ್ಬೇಕಾಗಿತ್ತಂತೆ, ಅದಕ್ಕೆ ಹೋಗ್ಬಿಟ್ಟು ಬರ್ತೀವಿ ಅನ್ಕ ಹೋದ್ರು. ಹೋಲಿ ಹೋಲಿ ಸುಮ್ಮನಿರು ಹೋಲಂತೆ. ಇನ್ನೇನವ ನಿನ್ ಗಂಡ ನೋಡಕ್ ಹೋಗಿಲ್ವಾ? ಹೋಗಿಲ್ಲ ಹೋಗಿಲ್ಲ, ಹೋಗಿ ನೋಡ್ಕೊ ಬರ್ಬೇಕಾಗಿ ಇನ್ನೇನು ಮಾಡಿಯೇ? ಅಯ್ಯೋ ಹ್ಞೂ ಹೋಯ್ತಾರ ಅವ್ನು ಬೇರೆ ನೋಡಕ್ಕೆ, ನೋಡಕ್ ಹೋಗ್ಬೇಡ್ದ ಗನದಾರಿ ಕೆಲಸ ಮಾಡ್ಟು ಹೋಗೋಣಲ್ಲಕ್ಕೆ. ಅಯ್ಯೋ ಅಕ್ಕ, ನನಗೆ ಅಂತೀನಂತ ಬೇಜಾರು ಮಾಡ್ಕೋಬೇಡ, ಹೋಗಿ ನೋಡ್ಕೊ ಬನ್ನಿ ನೀವು. ನಾಳೆ ದಿವಸಕ್ಕೂ ನೋಡು, ನಾನು ಜೈಲ್ಗೆ ಹೋಗಿ ಸೇರ್ಕೊಂಡ್ರು ತಿರುಗಿ ನೋಡಿವಲ್ಲ ಅಂತ ಅನ್ಕೊಳಕಿಲ್ವಾ? ಅಯ್ಯೋ ಅನ್ಕಳ್ಳಿ ಬಿಡಿ ಜನಕ, ಅನ್ಕಳ್ಳಿ ಬಿಡಿ ಅನ್ ಅನ್ಕೊಂಡ್ರೆ ನಾವೇನು ಮಾಡಂಗಿತ್ತದು? ಅವ್ನ್ಯಾರು ಮಾಡ್ಬಾರ್ದು ಮಾಡ್ಬಿಟ್ಟು ಹೋಗು ಅಂತ ಹೇಳಿದ್ದ ನಾನು, ಫೋನಲ್ಲಿ ಮಾತಾಡ್ಬಿಟ್ಟು ಹೋಗು ಅಂತ. ಅಯ್ಯೋ ಒತ್ಕೊಂಡು ಬರಕಿಲ್ಲ ನಿಮ್ಮ ಅತ್ತೆಗೆ, ನೋಡ್ಕೋಬೇಕ ನಾನು ಏನಂದೇನು, ತಿರ್ಗಿ ನೋಡ್ನಿವಲ್ಲ ಬುಡ್ನಿವಲ್ಲ ಅಂದ್ಬಿಟ್ಟು ಏನೇನಾರು ಅಂದೆ ಅಂತದೆ. ಅಯ್ಯೋ ಅವಳು ಕಾಯ್ತಾ ಇರ್ತಾಳೆ ಕನಕ, ಕಾಯ್ತಾ ಇರ್ತಾಳೆ, ಏನಾರು ಸಿಕ್ಕರು ಸಾಕು ಅಂತ. ಅಯ್ಯೋ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಡು ಕುತ್ಕೋ ಹೋಗುವ ನೋಡಕ್ಕೆ. ಏನು ಗರಂದಾರಿ ಕೆಲಸ ಮಾಡೋನಲ್ಲ, ಗರಂದಾರಿ ಕೆಲಸ ಮಾಡೋನಲ್ಲವ, ನನ್ನ ಮಗಳಿಗೆ ನೆಮ್ಮದಿ ಅನ್ನೋದೇ ಕೊಡ್ನಿವಲ್ಲ ಮುಂಡೆ ಮಗ, ನೆಮ್ಮದಿ ಅನ್ನೋದನ್ನೇ ಕೊಡ್ನಿವಲ್ಲ. ಕಟ್ಕೊಂತಾಳೆ ನಾನು ಬರಿಯ ನನ್ನ ಮಗಳನ್ನ ಹೊಟ್ಟೆ ಉರ್ಸ್ಕೊ ಹೊಟ್ಟೆ ಉರ್ಸ್ಕೊ ಬಂದ ಹೊರ್ತು ಒಂದು ದಿವಸ ನನ್ನ ಮಗಳಿಗೆ ನೆಮ್ಮದಿ ಕೊಡ್ನಿವಲ್ಲ ಕಣ್ ಬಾಯಿಗೆ ಮನ್ಸೂರ್ಯ. ಅಯ್ಯಪ್ಪ ಥೂ, ಒಸಿ ಹೊಟ್ಟೆ ಉರ್ಸಿಲ್ಲ. ಏ ಕಳ್ಸಕ್ಕಿಲ್ಲ ಕನಕ, ಇನ್ನು ನಾನು ಕಳ್ಸಕ್ಕಿಲ್ಲ ನಾನು. ಹ್ಞೂ ಇಲ್ಲಿ ಕೂತ್ಕೋ, ಇಲ್ಲಿ ಕೂತ್ಕೊಳಕ್ಕದ ಚೆನ್ನಕ ಹೇಳ್ತದಲ್ಲ, ಏನಾದ್ರೂ ಬೇಜಾರಾಯ್ತು ಬಂದೆ ಇಲ್ಲಿ ಕೂತ್ಕೊಳಕ್ಕದ ನಾನು ಇಲ್ಲಿದ್ದೇನಾ ಈಗ ನನ್ನ ಅಣ್ಣೀರು ನನ್ನ ತಮ್ಮದಿರವ್ರೆ ಅವ್ರ ಮುಂದ್ಗಡೆ ಇಲ್ಲಿ ಕೂತ್ಕೊಂಡ್ರೆ ಚಂದ್ವಾ? ಹ್ಞೂ ಕಣವ ಚಂದ್ವಾ, ಏನೋ ನಾಲ್ಕು ದಿವಸ ಬೇಜಾರು ಬಂದಿದೀಯೆ, ನಾಲ್ಕು ದಿವಸ ಇರಬೇಕು ಹೋಗ್ಬೇಕು ಹೊರ್ತು ತಾಯಮ್ಮ. ಅಪ್ಪನ ಮನೆ ಯಾವತ್ತೂ ಶಾಶ್ವತ ಅಲ್ಲ, ಗಂಡನ ಮನೆನೇ ಶಾಶ್ವತ. ಇನ್ನೇನು ಮಾಡಿ ಹೇಳು ಮಾದೇವನ್ ಕೆತ್ತಾಗ ಬುಡ್ಸ್ಕೊ ಬರ್ಲಿ. ನಾನು ಹೇಳಕ್ಕಿಲ್ಲ, ನಾನು ಅವನು ಬುಡ್ಸ್ಕೊ ಬರಕ್ಕೆ ಇಷ್ಟ ಇಲ್ಲ ಅವನಿಗೆ. ಅವನುವೇ ನನ್ನ ಮಗ ಪಾಪ ಸುಮ್ಮನೆ ಹೇಳೋದಲ್ಲ, ಅವನುವೇ ಒಸಿಯೇ ಇದು ಮಾಡಿರ. ಹೋಟ್ಲ್ ಅಂಗಡಿಗೆ ನಾವು ಹತ್ತು ಸಾವಿರ ಕೊಟ್ಟರೆ ತಾನು ಇನ್ನತ್ತು ಸಾವಿರ ಹಾಕೊಂಡು ಸಾಮಾನು ತಂದು ಕೊಡೋನು. ಎಲ್ಲಾನು ಜವಾಬ್ದಾರಿ ಹೊತ್ಕೊಂಡು ವರ್ಷ ಚೆನ್ನಾಗಿ ನನ್ನ ಮಗ ಮಾಡ್ಕೊಬೋದಿದೆ. ಬೇರೆಯವರಾಗಿದ್ರೆ ಎಷ್ಟು ಖುಷಿ ಪಟ್ಕೊಂಡು ಎಷ್ಟು ಚೆನ್ನಾಗಿ ಮನೇಲಿ ಇನ್ನೂ ಕೈ ಕೈ ಸೇರ್ಕೊಂಡು ಇನ್ನೂ ಎಷ್ಟು ಚೆನ್ನಾಗಿರ್ಬೋದಾಗಿತ್ತು. ಮನೇಲಿ ತರ್ಬೋ ಥರ ನಾನು ಒಬ್ಬನೇ. ಈಗ ಗೋವಿಂದನಿಗೂ ಆಯ್ತಾ ಹೆಚ್ಚು ಕಮ್ಮಿ ಆಕ್ಸಿಡೆಂಟ್, ಇದು ಆಕ್ಸಿಡೆಂಟ್ ಆಗಿ ಎರಡು ತಿಂಗಳು ಮೂರು ತಿಂಗಳು ಹಾಕಾಯ್ತು. ಅವನವ್ರ ಅತ್ತೆ ಮನೆ ಮಾವರ ಮನೆ ಅದನ್ನೇ. ಅವನು ಇನ್ನೂ ಇನ್ನೊಂದು ವರ್ಷ ಗಂಟ್ಲುವೆ ಅವನು ಏನು ತರಂಗೂ ಇಲ್ಲ ಬಿಡಂಗೂ ಇಲ್ಲ. ಇನ್ನು ಇವನ್ನೇ ಮಾದೇವನೇ ಎಲ್ಲ ತಾವು ಇದು ಮಾಡ್ತಿದ್ದಿದ್ದು. ಅವನಿಗೂ ಭಾಳ ಅದು ಇದು ಅಂತ ಇರ್ತವೆ ಅಲ್ವಾ, ಅವನಿಗೆ ಆದಂಥ ಟೆನ್ಷನ್ಗಳು ಇರ್ತವೆ. ಅದ್ರ ಮಧ್ಯದಲ್ಲಿ ಇವೇ ಏನೇನಾರು ಒಂದೊಂದು ಟೆನ್ಷನ್ ಕೊಡೋದು. ಈ ವಯಸ್ಸಲ್ಲಿ ಇವೆಲ್ಲ ಬೇಕಾ? ಚೆಂಗ್ಲಾಟನೇ ಬಿಡಕ್ಕಿಲ್ವಲ್ಲ, ಬರೀ ಚೆಂಗ್ಳು ಬುದ್ಧಿನೇ, ಹುಟ್ಟು ಚೆಂಗ್ಳು. ಆದ್ರೂ ಬುದ್ಧಿ ಬೇಕು ಕಣ್ ಸುಮ್ಕಿರವೆ, ಬುದ್ಧಿ ಬೇಕು. ಮಕ್ಕಳು ಮೊಮ್ಮಕ್ಳು ಕಂಡ ಮೇಲೆ ನಾವು ಹೆಂಗಿರ್ಬೇಕು ಹಂಗಿರ್ಬೇಕು. ಇದು ಏನು ಚೆಂಗ್ಲಾಟ ಕಲ್ತಿರೋದು ನಿನ್ ಗಂಡ ಕಾಣಕನವ ಕಲ್ತಾನೆ ಕ್ವಾಣೆ ಬುದ್ಧಿಯ ಒಸಿ ಕ್ವಾಪ ತಕಿರ ನನಗೆ ಬಾರ್ಗಲ್ ತಕ ಬಿಟ್ಬಿಡೋಣ ಅನ್ಸ್ತದೆ. ಇವತ್ತು ಮಾತಾಡಿದ್ರು ಹೆಂಗೆ ಅಂದರೆ ಚೆನ್ನಕ, ಇದು ಇವತ್ತು ಮಾತಾಡ್ರು ಇನ್ನೊಂದು ದಿವಸ ಹಂಗುಸ್ತಾಳೆ ಇವ್ರ ಅತ್ತೆ, ಹಂಗುಸ್ತಾಳೆ ಅವಳು, ಸುಮ್ಮನೆ ಬಿಡಕ್ಕಿಲ್ಲ ಅವಳು. ಯಾವ ಮಾತನ್ನೇ ಸುಮ್ಮನೆ ಬಿಟ್ಟವಳ, ತಕಂದೆ ತಕತಾಳವಳು, ವಾಪಸ್ ತಕೊಳಗಂಟ ಬಿಡಕ್ಕಿಲ್ಲ ಅಂತವಳು ಅವಳು. ವಾಪಸ್ ತಗೊಳ್ಳೋಳೆ ಹೊರ್ತು ತಕೊಳ್ದವಳಲ್ಲ. ಅಯ್ಯೋ ಮಾತಾಡ್ತಾಳೆ ಬಿಡವ, ನೀನು ಬೀಕ್ತಿ ನೋಡಿ ನಿಂಕತ್ತಾಳು ಮಾತ್ಕೊಳ. ಏನು ಒಸಿ ಮಾತಾಡಳಕ, ಏನು ಬಾಯಾರು ನೋವು ನೋಯಕ್ಕಿಲ್ವಾ, ಏನು ಒಸಿ ಮಾತಾಡಳ ಪುಣ್ಯತ್ಕಿತಿ. ಅವಳಿಗೆ ಬಾಯಿ ಕೊಡಕ್ಕದಕ್ಕ ಹೇಳ್ತಿಯಲ್ಲ ನೀನು, ಕೊಡಕ್ಕಾಕಿಲ್ಲ ಅವಳಿಗೆ ಬಾಯ. ಅವ್ವ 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 ಯೋಗ್ಯತೆಗೆ ಯಾರ ಮಕ್ಕಳಿಗೆ ಯಾಕೆ ಕೊಡು ಸುಗ್ದು ಬಿಡ್ತಾರೆ ಅಷ್ಟೇ. ರಬಾಜಿ ನೀನು ಒಯ್ಯನ ಉಗಿದಿ ಉಗ್ದಿ ಉಗ್ದಿ ಉಪ್ಪಕ್ ನನ್ ಬೀಗ ಒಳ್ಳೆಯವನು ಪಾಪ, ಸುಮ್ಮನೆ ಹೇಳೋದಲ್ಲ, ಭಾಳ ಒಳ್ಳೆಯವನಕ್ಕ. ಅವನಾಗಿರೋದಕ್ಕೆ ಅವಳು ಕೊಟ್ಟು ಬಾಟ ಮಾಡನೆ. ಅವಳು ಅರ್ಥ ತಡೆಯಕ್ಕಾಗ್ದಾನೆ ಆಗ್ದಾನೆಯ ನಮ್ಮ ದೊಡ್ಡ ಬಿತ್ತಿ ಇಲ್ವಾ, ಅವ್ರ ಊರಿಗೆ ಹೋಗಿ ಕೂತ್ಕೊತದೆ ವಯ್ಯ ಪಾಪ. ಅಲ್ಲಿ ಹೋಗಿ ಎಲ್ಲೋದ ಕಾಲ ಕಳೆಯೋದು. ಬಂದ್ರು ಸಾಕು ಜಗಳ ತೆಗಿತಾಳೆ, ಬಂದ್ರು ಸಾಕು ಮನೆಗೆ ನಿಮ್ದಿಗಿರಕ್ ಬಿಡಕ್ಕಿಲ್ಲ. ಅವ ಎಲ್ಲಿ ಮನೇಲಿ ಇದ್ದದು ಇರಕ್ಕೆ ಇಲ್ಲ, ಹೋಯ್ತಾ ಇರ್ತದೆ ಕರ್ಕರ್ದು. ಹಂಗ ಬುದಿ ಕಲಿಯೋದವಳು ಗಂಡ ಅನ್ನೋ ಒಂಚೂರು ಗೌರವ ಇಲ್ಲ ಕನಕ, ಒಂಚೂರು ಆರಿಯ. ಈಗ ನಿಮ್ಮ ರಾಮಣ್ಣಂಗೆ ನಾನು ಒಂಚೂರು ಬೋದ್ಬಿಟ್ಟು ಆಡ್ಬಿಟ್ರುವೆ ನಿಮ್ಮ ರಾಮಣ್ಣ ಹೊಸಿಜಿ ಬೋತದ ನನಗೆ. ಹಂಗಲ್ಲ ವಯ್ಯ ಪಾಪ, ದೇವ್ರಂತವನು. ಆಮೇಲೆ ನಾನು ಅಯ್ಯೋ ಅವ್ನ್ಗಳಿಗೆ ಉಣ್ಣಿಲ್ಲ ತಿನ್ನಿಲ್ಲ ರಾಮಣ್ಣ ಅಂದರೆ ಅಯ್ಯೋ ಬನ್ನಿ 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 ಅಂತ ಹಿಂಸೆ ಮಾಡಿಕ್ತೀನಿ ಅಲ್ವಾ. ಅವಳ್ದು ಹಂಗಲ್ಲ, ತಾನು ಉಣ್ಬೇಕು, ಉಣ್ಬಿಟ್ಟು ಹೆಂಗಿರ್ಬೇಕು. ಅವಳು ಸೇಫ್ಟಿ ಅವಳು ನೋಡ್ಕೊತಾಳೆ ಹೊರ್ತ ಒಯ್ಯಿನ ಸೇಫ್ಟಿ ನೋಡಕ್ಕಿಲ್ಲ ಅವಳು ಕನಕ. ಚೆನ್ನಾಗಿ ನೋಡ್ಕೊಳಕ್ಕಿಲ್ಲ ಒಯ್ಯಿನ. ಅದಕ್ಕೆ ಒಯ್ಯ ಅಲ್ಲಿ ಇಲ್ಲಿ ತಿರ್ಕೊಂಡು ಕಾಲ ಕಳೀತದೆ ಪಾಪ. ಇನ್ನೇನು ಮಾಡೋದು? ಅಯ್ಯೋ ಇನ್ನೇನು ಮಾಡಿ ಕೆಂಪಿ ನೋಡ್ಕವ ನೀನು? ಅಯ್ಯೋ ನೋಡ್ಕೊತೀನಿ ಚೆನ್ನಾಗ, ಏನು ನೋಡ್ಕೊಂಡಿರಿ? ಮಾವ ಇರಕ್ಕಿಲ್ಲ ಊರಲ್ಲಯ್ಯ. ಹಂಗ್ ತರ ತಿಂದ್ರೆ ಯಾರಿದ್ದಾರೆ ಹಾಕತ್ತಾಗೆ.
ಪಿಪೇಂ ಪಿಪೇಂ
ಓ ಆರನ್ ಮಾಡ್ತದಲ್ಲ ನಿಂತ್ಕೊಂಡು ಬಾಲ ಒಳಕ್ಕೆ. ಗೊತ್ತಾಯ್ತು ಕತೆ ನನ್ಗೇನು ಗೊತ್ತಾಗ್ಲಿಲ್ವಾ ಯಾರು ಅಂತ? ಮಾದೇವ.
ಪತೆ ಮಾಡ್ಬಿಟ್ಟ.
ಅಯ್ಯೋ ಕಾಳ್ ನನ್ನ ಮಗನೇ, ಬಾ ಬಾ.
ಚೆನ್ನಾಜಿ ಚೆನ್ನಾಗಿದ್ದೀರಾ?
ಅಯ್ಯೋ ಉಂಕನ್ ಮಗನೇ ಚೆನ್ನಾಗಿದ್ಯಪ್ಪ ನೀನು?
ಹ್ಞೂ ಚೆನ್ನಾಗಿದ್ದೀನಿ ಅಜ್ಜಿ. ಊರ್ ಕಡೆಗೆ ಬರೋಕೆ ಅಲ್ವಲ್ಲ?
ಅಯ್ಯೋ ಬಾ ಮಗನೇ, ಬರಕಾಯ್ತದೆ, ಬಾ ಬಾ ಕುತ್ಕೋ ಬಾ. ಬಾಪ ಬಾ ಚಿನ್ನ ಮಗನೇ ಕುತ್ಕೋ. ಏನ್ಲ ಮಗ ಒಂದ್ ಫೋನ್ ಮಾಡ್ತಂಗ್ ಬಂದ್ಬಿಟ್ಟಿದ್ದಿ?
ಫೋನ್ ಮಾಡಬೇಡಿ, ಹಂಗೆ ಹೋಗಿ ಕರ್ಕೊಬರೋಗಿ ಅಂತ ಕಳ್ಸಿದ್ರು ರಶ್ಮಿ.
ಅಯ್ಯೋ ಇರ್ಲಿ ಸುಮ್ಕಿರಪ್ಪ.
ಅಯ್ಯ ಹ್ಞೂ ಎಷ್ಟು ದಿವಸ ಇರಕ್ಕದ ಸುಮ್ ಕುತ್ಕೋ. ಇಲ್ಲ ಅತ್ತೆ ಮಾವರು.
ಮೈಸೂರ್ಗೆ ಹೋಗಾರ ಕಣವೆ, ಮೈಸೂರ್ಗೆ ಹೋದ್ರು ಕಣಪ್ಪ.
ಹ್ಞೂ ಸರಿ ಸರಿ, ನಡಿ ಹವ ನಡಿ, ರೆಡಿಯಾಗು ಅಜ್ಜಿ. ಚೆನ್ನಾಗಿ ನಡ್ರಿ, ಹೋಗದ ಮೈಸೂರಿಗೆ.
<laughs> ಬರದ ಬರದ ಇರಪ್ಪ, ಬತ್ತೀವಂತೆ.
ನಡೀರಿ, ಇಲ್ಲೇನು ಮಾಡ್ತಿದ್ರಿ?
ಬತ್ತಿ ಸುಮ್ನಿರ್ ಮಗನೇ. ಯಾವಾಗ ಹೋದ್ರಲ್ಲ ಮೈಸೂರಿಗೆ?
ನಾಳೆ ಒಂದು ವಾರ ಆಗ್ನಿಲ್ವಾ ಮೈಸೂರಲ್ಲೇ ಇದೆ.
ಹ್ಮ್ ದೊಡ್ಡಜ್ಜಿ ಇರ್ಲಿ ಇರ್ಲಿ ಸುಮ್ಕಿರು. ಏ ನಿಮ್ಮ ಅಜ್ಜಿ ಸಾಲ ತಿಂತಾಳೆ ಅನ್ಕೊಂಡು ಅವತ್ತು ಬೇಜಾರು ಮಾಡ್ಕೊಂಡಿತ್ತು. ಇವ್ರಿಗೆ ನಿಮ್ಗೆ ಗಂಗಟ್ಟಿ ಫೋನ್ ಮಾಡಿದ್ನಲ್ಲ, ಅಲ್ಲಿ ಮಾತಾಡ್ತಿತ್ತು. ಏನು ಹೊಲ್ತಾ ಕೂತಾಳೆ ಅನ್ಬಿಟ್ಟು. ಆ ಹೆಂಗೋ ಆಲೆ ತೆಗಿ, ನೀ ಏನು ಮಾಡಿ ಬುಡ್ಸ್ಬಿಡು ಮಗ ತೆಗೆ, ಅದೇನು ನೋಡ್ಬೇಕು ನೀನು
ಅಯ್ಯೋ ಹ್ಞೂ ಬಿಡಿಸ್ತೀನಿ ನೀನು ಅಳಿ ಮೈನ, ಇರ್ಲಿ ಸುಮ್ಕಿರು ನಳ್ಳಂತೆ.
ಹಂಗಂದ್ರೆ ಆದದಪ್ಪ. ಅಯ್ಯೋ ಇನ್ನೇನು ಮಾಡಿ ಅದೇನು ನೋಡತ್ತಾಗೆ. ಏನು ನಿಮ್ಮ ಅಜ್ಜ ಅಜ್ಜಿ ಏನೋ ಹತ್ಕೊಂಡು ಕೂತಿದ್ದದಂತಲ್ಲ.
ಮನೇಲಿ ನೆಮ್ಮದಿ ಕೊಟ್ಲ ನಮ್ನ ಇರಕ್ಕೆ. ಏನು ಗೋಳು ಅನ್ಕೊಂಡು ಹತ್ಕೊಂಡು ಜಗಲಿ ಮೇಲೆಲ್ಲವ ಗಿರ್ಸ್ಕೊಂಡು ಕೂತಿದ್ಲು. ಅದಕ್ಕೆ ನಮಗೆ ತಡೆಕಂಗಿಲ್ಲ, ಕಿವಿ ನೋವು ಬಂದು ಓದೋ ಮೈಸೂರಿಗೆ ಕಡ್ದೋತಾಗೆ. ಹ್ಞೂ ಇನ್ನೇನು ಮಾಡವ?
ಇಕ್ಲ ಚೆನ್ನಾಗಿದ್ದಾವಪ್ಪ.
ಜನ ಚೆನ್ನಾಗಬೇಕತ್ತೆ. ಹೋಗಿ ಅವ ಹೋಗವ, ರೆಡಿಯಾಗು ಅಜ್ಜಿ ನೀನು ಬಾ.
ಅಯ್ಯೋ ನಾನೆಲ್ಲಿ ಬರನೇ, ಹೋಗು ಅವ್ವ ಇಲ್ಲೇ ಇರ್ತಾಳಂತೆ. ಹೋಗಪ್ಪ, ಅಲ್ಲೇನು ಮಾಡ್ತಿದ್ಲು? ಇರ್ಲಿ ಹೋಗು, ಇನ್ನೊಂದು ವಾರ ಇರ್ಸ್ಕತ್ತೀನಿ.
ಏ ಏನು ಮಾಡಕ್ಕೆ ನಡಿವ.
ಹೋಗತ್ತ ಆಡ್ಲ, ಅಯ್ಯ ಬರ್ಲಿ. ಅಯ್ಯ ಮಾ ಮಾದೇವ್ ನೋಡಿಲ್ಲ ನೋಡಿಲ್ಲ ಅನ್ಕೊಂಡು ಏನ್ ಕನ್ವರ್ಸ್ತಾ ಕುಂತಿದ್ದು, ಬರ್ಲಿ ತಾಡು ನೋಡ್ಲಿ.
ಇನ್ನೋ ಅಯ್ಯ ಬಂದ್ರೆ ಬಾಡು ಗಿಡು ಅಂತ ಅಮರ್ಸ್ಕೊತದೆ ನಡಿ. ಹೇಳು ಅಜ್ಜಿ, ಹೇಳಜ್ಜಿ ನೀನು, ನನಗೋಸಿ ಕೆಲಸ ಅದೇ ಕರ್ಕೊ ಹೋಯ್ತೀನಿ.
ಇರ್ಲಿ ಸುಮ್ನಿರ್ ಮಗ, ಅಲ್ಲೇನ್ ಮಾಡ್ತಿದ್ಲು? ಇರ್ಲಿ ಸುಮ್ಕಿರು.
ಇಲ್ಲ ಇಲ್ಲಕ್ಕ ಸುಮ್ಕಿರು, ಆಮೇಲೆ ಚಂದಿಲ್ಲ. ಎಷ್ಟು ದಿವಸ ಅಂತ ಇರೋದು ಅಲಕನ್ ಚೆನ್ನಜ್ಜಿ. ಇಲ್ಲ ಮತ್ತೆಯವರು ನಮ್ಮ ಮಾವರವ್ರೆ, ಅದ್ರ ಮಧ್ಯದಲ್ಲಿ ನಮ್ಮ ಅವ್ವ ಬಂದು ಇಲ್ಲಿ ಇದ್ರ ಲಕ್ಷಣ ಅದೆಲ್ಲವ ನಾವಿಲ್ವಾ ನೋಡ್ಕೋತೀವಿ. ಅಲ್ಲಿ ಏನು ಕಮ್ಮಿ ಆಗಿದ್ದದು ನೋಡ್ಕೋತೀವಿ ಬಿಡು.
ಅಯ್ಯೋ ನೀನ್ ಚೆನ್ನಾಗಿ ನೋಡ್ಕೊಳಕಿಲ್ಲ ಅಂತ ಹೇಳಿದ್ವ. ಇರ್ಲಿ ಸುಮ್ನಿರ್ಲ ಮಗ. ಅಯ್ಯೋ ನೀನ್ ನೋಡ್ಕತೀಯೋ ಇಲ್ವೋ ಅನ್ನೋ ನಮ್ಗೆ ಗೊತ್ತಿರಲ್ಲ. ನೀವೇ ನೋಡ್ಕ ನೀವು ನೋಡ್ಕೊಳ್ದೆ ನಾವೇ ನೋಡ್ಕೊತಿದ್ವಾ? ಏನೋ ನಾವ್ ಇರೋ ಗಂಟೆ ಆಸೆಯಿಂದ ಬರ್ತದೆ, ಆಮೇಲಿಂದ ಇನ್ಯಾರು ನೋಡ್ಕೊಂಡ್ರೆ ನಿಮ್ನಲ್ದನಿಯೇ. ಫೋನ್ ಗಿನ್ ಮಾಡಿಲ್ವಲ್ಲ ಅಜ್ಜಿ?
ಇಲ್ಲ ಇಲ್ಲ ಫೋನ್ ಗೀನ್ ಮಾಡಿಲ್ಲ. ನನ್ನ ಮೇಲೆ ಕೋಪ ತಾನೇ, ಹಿಂಗೆ ಹಾಕ್ಸ್ಬಿಟ್ನಲ್ಲ ಹಂಗೆ ಹಾಕ್ಸ್ಬಿಟ್ನಲ್ಲ ಅನ್ಕೊಂಡು ಏನು ಕೋಪ ಮಾಡ್ಕೊಂಡು ಕೂತದೆ. ನನ್ನ ಮಾತಾಡ್ಸದ ಮಾತಾಡ್ಸೂ ಇಲ್ಲ, ಫೋನು ಮಾಡಿಲ್ಲ.
ಮಾಡ್ದಾರ ಇರ್ಲಿ, ತಲೆಗೆಡ್ಸ್ಕೊಬಿಡ ಸುಮ್ಕಿರು. ಏನ್ ಮಗ ಏನ್ ಗನದಾರಿ ಕೆಲಸ ಮಾಡ್ಬಿಟ್ಟು ಹೋಗಿಲ್ಲ. ಒಟ್ಟು ನಳ್ಳಿ ಇನ್ನೂ ಹಸಿನೇ ಕೈ ಬಿಡ್ಬಿಡಕಲ್ಲ ಮಗ ತಗಿನ ಏನ್ ಮಾಡಿಯೇ? ಹ್ಞೂ ಕರ್ಕ ಬಂದ್ಬಿಡು. ಆ ತೊಡಗಾಲ್ ಮುಡ ಸಿಕ್ಕಿಲ್ವಂತ?
ಇಲ್ಲ ಇಲ್ಲ ಸಿಕ್ಕಿಲ್ಲ ಸಿಕ್ಕಿಲ್ಲ.
ಇವ್ನ್ ಕಂಡು ಹಿಡ್ದಾರ, ಅವಳು ಕಂಡು ಹಿಡ್ದ್ಬಿಟ್ಟು ಒಳಗೆ ಹಾಕಕ್ಕೆ ಹಾಕಿವಲ್ಲ ಪೊಲೀಸ್ನವ್ರಿಗೆ. ಇವನ್ನ ಹಿಡ್ಕೊಂಡು ಒಳಗೆ ಹಾಕಂದವ್ರೆ.
ಹುಡ್ತಾರೆ ಹುಡ್ತಾರೆ, ಅವಳು ಫೋನ್ ಎಲ್ಲ ಸ್ವಿಚ್ ಆಫ್ ಆಗಿದಾವಂತೆ. ಓ ಪತ್ತೆ ಮಾಡ್ತಾರೆ ಬಿಟ್ಟಾರ, ಸಿಗಾಕೊಂಡ್ರೆ ಸರಿಯಾದ ಕೆಲಸ ಮಾಡ್ತಾರೆ ಅವಳಿಗೆ.
ಮನಾಳ್ ಮುಂಡೆ ಕನಾಕು, ಮನಾಳ್ ತೊಡಗಾಲ್ ಮುಂಡೆ ಯಾವ ಥರ ಮನೆಗಳು ಹಾಳು ಮಾಡ್ತಾಳೆ ನೋಡು ಲೋಪರ್ ಮುಂಡೆ. ಅವಳಿಂದ ಯಾವ ಥರ ಆಯ್ತು ಅಂದ್ಬಿಟ್ಟು. ಹ್ಮ್, ಆದ್ರೆ ಅಲ್ಲಿ ಇನ್ನೇನು ಮಾಡೋಕ್ಕಾಗಿಲ್ಲ, ಇರ್ಲಂತ ಹೊಸ ದಿವಸ ಇಲ್ಲೇನಿದ್ದು ನಿಮ್ಮ ಅಪ್ಪ ಏನು ಮಾಡ್ತಿದ್ದೀರಾ? ಇಸ್ಕತಿ ಹೋಗಿ ಒಂದು ವಾರ ಬರೋಗು ಮಗ, ಕರ್ಕೊಬತ್ತಿ ನಡೀಲ್ಲ ಅಂದ್ರೆ ಬರೋ ಬನ್ನೋರ್ಗೆ ಎಂತಿಸಕ್ ನಾನೇ.
ಇಲ್ಲ ಇಲ್ಲ ಕತೆ ಕಳಿಸ್ಕೊಡು, ಹೋಗ್ಬೇಕತ್ತೆ ಇಲ್ಲಿ ಅವು ಐಕ್ಳುಗಳವೆಲ್ಲ ಬೇಜಾರು ಮಾಡ್ಕೊತವೆ. ಸುಮ್ಮನೆ ರಶ್ಮಿನೂ ಒಬ್ಳೆ ಇರ್ತಲ್ಲ ನಾನು ಆಫೀಸ್ಗೆ ಹೋದ್ರೆ ಅದಕ್ಕೆ ಜೊತೆಲಿ ಇರ್ತದೆ ಬವ್ವ ಇರುವೆ ಅಲ್ಲಿ ಏನಂತೆ ಬೇಜಾರ.
ಏ, ಬೇಜಾರು ಗೀಜಾರು ಏನೂ ಇಲ್ಲ ಕಲ ಮಗ, ಎಂತ ಬೇಜಾರು, ಯಾವ ಬೇಜಾರು ಇಲ್ಲ ಏನೂ ಇಲ್ಲ. ಹ್ಞೂ ಸರಿ ನಡಿ ಆಯ್ತು. ಹ್ಞೂ ಹೋಗಕ್ಕಾಯ್ತದೆ, ಅಪ್ಪ ಬಂದ್ಬಿಡ್ಲಿ ತಾಡು. ಅಯ್ಯ ಬರಲಿ, ಅಯ್ಯ ಇನ್ನು ಬೇಜಾರು ಮಾಡ್ಕೊತದೆ ಸುಮ್ಕಿರು.
ಓ ಅಯ್ಯ ಬಂದ್ರೆ ಆಮೇಲೆ ಬಾಡು ಗಿಡೋ ತಾಮರ್ಸ್ಕೊಂಡು ಕೂತ್ಕೊತದ ಆಮೇಲೆ.
ಓಹೋ ಹಂಗೆ ಹೋದಿಯಾ ನೀನು, ಸರಿ ಕಂದ್ಬಿಡಿರು, ಅಯ್ಯಂಗೆ ಫೋನ್ ಮಾಡ್ತೀನಿ. ಅಲ್ಲ ಎಲ್ಲಿದ್ದೀರಿ?
ಹೇಳೇ. ಯಾಕೆ?
ಎಲ್ಲಿದ್ದಿ ಮರಯ್ಯ, ಇದಕ್ಕೆ ಹಿಂಗೆ ಗಂಟ ಬರ್ತೀಯ ನೀನು? ಎಲ್ಲಿದ್ದಿ ಹೇಳು.
ಇಲ್ಲ ಅಂಗಡಿ ತವಿವನಿ ಕತೆ ಹೇಳು.
ಮಾದೇವ ಬಂದದೆ ಕನಿ, ಮಾದೇವ ಬಂದದೆ.
ಓಹೋ ಕಳ್ಳನ ಮಗ ಈಗ ಬಂದಿದ್ದಾನ ಈ ನೋಡಕ್ಕೆ.
ಹ್ಞೂ ಬಂದ, ಆ, ಹೋಯ್ತೀನಿ ಅಂತ ಕುಂತಾನೆ.
ಇರ್ಸ್ಕೊ ಇರ್ಸ್ಕೊ, ಎಂತ ಕಳ್ಸಿಯೇ? ಈಗೇನು ಆ ಥರದಿಂದ ಎಲ್ಗೋಗ್ಬೇಕಂತೆ?
ಕೆಂಪಿ ಕರ್ಕೊಂಡು ಹೋಗಕ್ ಬಂದಾನೆ ಕಣ್ರಿ.
ಏ ಯಾಕೆ ಇರ್ಲಿ ಸುಮ್ಕಿರು, ಇನ್ನೊಂದು ವಾರ ಹದಿನೈದು ದಿವಸ.
ಕರ್ಕ ಹೋಯ್ತೀನಿ ಅಂತ ಕುಂತಾನೆ, ಬನ್ನಿ ಮನೆ ತಕ್ಕೆ.
ಹಾಂ ಹಾಂ ಬತ್ತೀನಿ ಬತ್ತೀನಿ, ಕಾರಾಡ್ಸ್ಕೊ ಬಾಡ್ತತೀನಿ.
ಹ್ಞೂ ಹ್ಞೂ ಸರಿ ಆಯ್ತು, ಹಂಗೆ ಸಾಂಬಾರ್ ಸೊಪ್ಪು ಹಸಿ ಶುಂಠಿ ತಂದ್ಬಿಡಿ.
ಹಾಂ ಹಾಂ ತತ್ತೀನಿ ತತ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.